ಈಗ ನಾನು ಮತ್ತೆ ನಾಗರಾಜ್ ಪತ್ತಾರ್ ಸರ್ ಹತ್ರ ಹೋಗ್ತಾ ಇದ್ದೇನೆ. ದಯವಿಟ್ಟು ನಮಗೊಂದು ಒಳ್ಳೆ ಹಾಡನ್ನ ಆ, ಪ್ರಸ್ತುತಪಡಿಸಿ ಸರ್.
ಸರ್, ಇಲ್ಲಿವರೆಗೂ ಬಹಳ ಅತ್ಯದ್ಭುತವಾಗಿ ಸೂಕ್ಷ್ಮ ಸಂವೇದನೆಗಳನ್ನ ಹೊಂದಿರುವಂತ ಅನೇಕ ಕವನಗಳನ್ನ ನಾವೆಲ್ಲ ಕೇಳಿದ್ವಿ. ಇಂಥ ಒಂದು ಸಂದರ್ಭದಲ್ಲಿ ಮಹಿಳೆಯೇ ಒಬ್ಬ ಹೆಂಡತಿಯಾಗಿಯೂ ಕೂಡ ಯಾವ ರೀತಿ ಆ ಒಂದು ಮನವೊಲೈಸಿ ಅನೇಕ ವಸ್ತ್ರ ಒಡವೆಗಳನ್ನ ಮಾಡಿಸ್ಕೊಳ್ತಾಳೆ. ಸಂದರ್ಭ ಬಂದಾಗ ಅದನ್ನ ತ್ಯಾಗ ಮಾಡುವಂತ ಗುಣನೂ ಕೂಡ ಹೆಣ್ಣು ಮಗಳಿಗೆ ಇದೆ ಅನ್ನೋದನ್ನ ಹಡಗಲಿಯ ಒಬ್ಬ ಕೂಡ್ಲಯ್ಯ ಅನ್ನುವಂಥ ಒಬ್ಬ ಮೇಷ್ಟ್ರು ಬರೆದಿರುವಂತ ಒಂದು ಕವನ. ಅದಕ್ಕೆ ನಂದು ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಆ ಸೇರಿಸಿ ಬರೆದಿರ್ತಕ್ಕಂಥ ಒಂದು ಕವನ ವಿಸ್ತೃತವಾಗಿ ಬರೆದಿದ್ದೆ, ಬರೆಯಲ್ಪಟ್ಟಿದೆ. ಅದನ್ನ ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಮಗು ಹಾಂಗ ನನ್ನ ಜ್ವಾಕಿ ಮಾಡಾಕಿ ನನ್ನಾಕಿ ಈಕಿ ನನ್ನಾಕಿ ನನ್ನಾಕಿ ಈಕಿ ನನ್ನಾಕಿ, ಮಗು ಹಾಂಗ ನನ್ನ ಜ್ವಾಕಿ ಮಾಡಾಕಿ ನನ್ನಾಕಿ ಈಕಿ ನನ್ನಾಕಿ, ಮುಂಜಾನೆ ಚಹ ಮಾಡಿ ಕೊಡುವಾಕಿ ನಲ್ಲಿ ನೀರು ಬಂದಿಲ್ಲೆನ್ನಾಕಿ, ಮುಂಜಾನೆ ಚಹ ಮಾಡಿ ಕೊಡುವಾಕಿ ನಲ್ಲಿ ನೀರು ಬಂದಿಲ್ಲೆನ್ನಾಕಿ, ಕೈಯಾಗ ಕೊಡ ಕೊಟ್ಟು ಕೆನ್ನೆಗೆ ಮುತ್ತಿಟ್ಟು, ಕೈಯಾಗ ಕೊಡ ಕೊಟ್ಟು ಕೆನ್ನೆಗೆ ಮುತ್ತಿಟ್ಟು, ಸಿಹಿ ನೀರಿಗೆ ನನ್ನ ಕಳಿಸಾಕಿ ಈಕಿ ನನ್ನಾಕಿ ನನ್ನಾಕಿ ಈಕಿ ನನ್ನಾಕಿ, ಊಟಕ್ಕ ನನ್ನ ಕರಿಯಾಕಿ ಸಿಹಿ ಅಡಿಗೆ ಮಾಡಿ ನೀಡಾಕಿ, ಊಟಕ್ಕೆ ನನ್ನ ಕರಿಯಾಕಿ ಸಿಹಿ ಅಡಿಗೆ ಮಾಡಿ ನೀಡಾಕಿ, ಸಿಹಿ ಮಾತನಾಡುತ್ತ ಹುಸಿನಗೆಯ ಬೀರುತ್ತ, ಸಿಹಿ ಮಾತನಾಡುತ್ತ ಹುಸಿನಗೆಯ ಬೀರುತ್ತ, ಬಂಗಾರ ಬಳಿಯನ್ನು ಕೇಳುವಾಕಿ ಈಕಿ ನನ್ನಾಕಿ ನನ್ನಾಕಿ ಈಕಿ ನನ್ನಾಕಿ.
ಹತ್ತಿ ಬಿಡಿಸಾಕಂತ ಬರುವಾಕಿ, ಬುತ್ತಿಯ ಜೊತೆ ಜೊತೆಗೆ ತರುವಾಕಿ. ಹತ್ತಿ ಬಿಡಿಸಾಕಂತ ಬರುವಾಕಿ, ಬುತ್ತಿಯ ಜೊತೆ ಜೊತೆಗೆ ತರುವಾಕಿ. ಹೊತ್ತು ಆಯಿತು ಅಂತ ಉಣ್ಣಾಕ ಕುಂಡ್ರಿಸಿ, ಹೊತ್ತು ಆಯಿತು ಅಂತ ಉಣ್ಣಾಕ ಕುಂಡ್ರಿಸಿ, ನತ್ತ ಮಾಡಿಸಿರಂತ ಕೇಳುವಾಕಿ ಈಕಿ ನನ್ನಾಕಿ, ನನ್ನಾಕಿ ಈಕಿ ನನ್ನಾಕಿ. ಮುತ್ತಂಥ ಮಕ್ಕಳ ಹಡೆದಾಕಿ, ವರುಷಕ್ಕೊಮ್ಮೆ ತವರಿಗೆ ಹೋಗಾಕಿ. ಮುತ್ತಂಥ ಮಕ್ಕಳ ಹಡೆದಾಕಿ, ವರುಷಕ್ಕೊಮ್ಮೆ ತವರಿಗೆ ಹೋಗಾಕಿ. ಗಂಧ ತೀಡಿದಂಗ ಸಂಸಾರದಲ್ಲಿ ಸೊರಗಿ ಚಂದನ ಬಾಳ್ವಿಯ ಮಾಡಾಕಿ ಈಕಿ ನನ್ನಾಕಿ, ನನ್ನಾಕಿ ಈಕಿ ನನ್ನಾಕಿ. ಈ ನುಡಿ ಬಹಳ ಸೊಗಸಾಗಿದೆ, ಕೇಳಿ. ಈಗ ತನಗೆ ನನ್ನು ಕೇಳ್ದಾಕಿ, ಎಲ್ಲಾದು ಮಕ್ಕಳಿಗೆ ಕೊಡುವಾಕಿ. ಈಗ ತನಗೆ ನನ್ನು ಕೇಳ್ದಾಕಿ, ಎಲ್ಲಾದು ಮಕ್ಕಳಿಗೆ ಕೊಡುವಾಕಿ. ಸಾಲಗಾರರು ಬಂದು ಮಾನವ ತೆಗೆವಾಗ, ಸಾಲಗಾರರು ಬಂದು ಮಾನವ ತೆಗೆವಾಗ, ಬಂಗಾರ ಬಳಿ ಕೊಟ್ಟು ಮಾನ ಉಳಿಸಾಕಿ ನನ್ನಾಕಿ ಈಕಿ ನನ್ನಾಕಿ. ಮಗು ಹಾಂಗ ನನ್ನ ಜ್ವಾಕಿ ಮಾಡಾಕಿ ನನ್ನಾಕಿ ಈಕಿ ನನ್ನಾಕಿ. ಓಣ್ಯಾಗೆಲ್ಲರ ಬಾಯಾಗಿರುವಾಕಿ, ಮನೆಗೆ ಬಂದವರಿಗೆ ನೀಡಾಕಿ. ಓಣ್ಯಾಗೆಲ್ಲರ ಬಾಯಾಗಿರುವಾಕಿ, ಮನೆಗೆ ಬಂದವರಿಗೆ ನೀಡಾಕಿ. ಸೊಗಸಾಗಿ ನಾನೊಂದು ಪದ ಬರೆದು ಹಾಡಿದರ, ಸೊಗಸಾಗಿ ನಾನೊಂದು ಪದ ಬರೆದು ಹಾಡಿದರ, ಮುಸಿ ಮುಸಿ ತನ್ನಲ್ಲೇ ನಗುವಾಕಿ ಈಕಿ ನನ್ನಾಕಿ, ನನ್ನಾಕಿ ಈಕಿ ನನ್ನಾಕಿ. ಮಗು ಹಾಂಗ ನನ್ನ ಜ್ವಾಕಿ ಮಾಡಾಕಿ ನನ್ನಾಕಿ ಈಕಿ ನನ್ನಾಕಿ, ಈಕಿ ನನ್ನಾಕಿ, ಈಕಿ ನನ್ನಾಕಿ. Thank you sir.
ಮಗು ಹಾಂಗ ನನ್ನ ಜ್ವಾಕಿ ಮಾಡಾಕಿ ನನ್ನ ಮಗುವಿನಂತಾಕಿ ಈಕಿ ನನ್ನಾಕಿ. ಬಹಳ ಅದ್ಭುತ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನನ್ Sir, thank you sir, thank you.
ಗರುವಿನ ಮುಖ ಮುಖಾಂತರ ಒಂದು ಹೆಣ್ಣಿನ ಎಲ್ಲಾ ಅವಸ್ಥೆಗಳನ್ನ ಹೇಳ್ ಹೇಳ್ಬಿಟ್ರಿ ಹಾಡಿನ ಮುಖಾಂತರ ಪ್ರಸ್ತುತಪಡಿಸಿದ್ರಿ.
Yes sir, yes yes sir,
ನಿಮ್ಗೆ ಧನ್ಯವಾದಗಳು Sir.
thank you sir. ಅದೇ ಒಂದ್ ಒಂದು ಇದು ಆ ಎರಡ್ ಸಾವಿರನೇ ಇಸ್ವಿಯಲ್ಲಿ ಆ ದೇ ಇದು ಕಲ್ಕತ್ತಾಕ್ ಹೋಗ್ಬೇಕಾದ್ರೆ ಎಷ್ಟು ಕೇಳಿದ್ರಂದ್ರೆ ಹೋಗ್ತಾ ಬರ್ತಾ ಸುಮಾರು ನಾಲ್ಕು ದಿವಸ ಈ ಹಾಡನ್ನ ರೈಲ್ವೆದಲ್ಲಿ ಇರೋರು ಎಲ್ಲರೂ ಕೇಳಿದ್ರು, ನಮ್ಮ ಜೊತೆಗಾರರೆಲ್ಲ. ತುಂಬಾ ಆ ಆಪ್ತವಾಗಿ ಎಲ್ಲರ ಹೃದಯವನ್ನ ತಟ್ಟುವಂತ ಮತ್ತು ಹೆ- ಹೆಣ್ಣು ಮಕ್ಕಳ ಒಂದು ತ್ಯಾಗ ಗುಣ.
ಎಲ್ಲರಿಗೂ ಆಪ್ತ ಅಂತ ಎಲ್ಲರೂ ಇದನ್ನ ಎಲ್ಲರಲ್ಲೂ ಎಲ್ಲರ ಧ್ವನಿನೇ ನೀವಾಗಿದ್ದೀರಿ ಅಷ್ಟೇ. ಎಲ್ಲರ ಧ್ವನಿ ಅಥವಾ ಎಲ್ಲರ ಅನಿಸಿಕೆಯ ಈ ಒಂದು ಹಾಡಿನ ಮುಖಾಂತರ ಮೂ- ಮೂಡ್ತು ಸರ್.
<laughs> ಖಂಡಿತ ಖಂಡಿತ. Thank you sir, thank you, thank you, thank you.
ಧನ್ಯವಾದಗಳು ಸರ್.